ಹಾಯ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಬೆಳಗ್ಗೆನೇ ಎದ್ದು ವಾಕಿಂಗ್ ಹೋದೆ. ಇವತ್ತು ಚಿನ್ನಿ ಬಂದಿರಲಿಲ್ಲ, ಯಾಕೋ ಹುಷಾರಿಲ್ಲ ಅಂತ ಹೇಳಿ ಅವಳು ಬಂದಿರಲಿಲ್ಲ. ನಾನು ಮತ್ತು ಹೇಮಂತ್ ಇಬ್ಬರು ಹೋಗಿದ್ದು. ವಾಕ್ ಹೋಗಿ ಅಲ್ಲೇ ಒಂದು ಅರ್ಧ ಮುಕ್ಕಾಲು ಗಂಟೆ ವಾಕ್ ಮಾಡಿ, ವಾಕೆಲ್ಲ ಮುಗಿಸಿ ಅಲ್ಲೇ ಒಂದು ಹತ್ತು ನಿಮಿಷ ಕೂತಿದ್ದು. ಆಮೇಲೆ ಮನೆಗೆ ಹೋದೆ. ಇವತ್ತು ಬೇಗನೆ ವಾಕ್ ಮುಗಿಸ್ಕೊಂಡು ಮನೆಗೆ ಹೊರ್ಟೋಗ್ಬಿಟ್ಟೆ. ಯಾಕಂತಂದರೆ ಇವತ್ತು ಗವಿರಂಗನಾಥ ದೇವಸ್ಥಾನದಲ್ಲಿ ಜಾತ್ರಾ ಮಹೋತ್ಸವ ಇತ್ತು. ಹಂಗಾಗಿ ನಾನು ಬೇಗ ಮನೆಗೆ ಹೋದೆ, ಸ್ವಲ್ಪ ಕೆಲಸ ಇತ್ತು ಅಂತ. ಮನೆಗೆ ಹೋಗಿ ಮತ್ತು ಉಳ್ದೆಲ್ಲ ಕೆಲಸ ಮಾಡಿಕೊಂಡು, ಪಾಪುಗೆ ಸ್ನಾನ ಮಾಡಿಸಿ, ಚಿನ್ನಿ ಅವ್ರಿಗೆ ಸ್ನಾನ ಮಾಡಿಸಿ, ಎಲ್ರಿಗೂ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ಮತ್ತು ಅಡುಗೆ ಎಲ್ಲ ಮಾಡಿ ಅವ್ರಿಗೆ ಊಟಕ್ಕೆ ಹಾಕ್ಕೊಟ್ಟು ಎಲ್ಲನೂ ಮಾಡಿ ಒಂದು ಒಂದೂವರೆ ಎರಡು ಗಂಟೆ ಅಷ್ಟರೊಳಗೆ ನಾವು ದೇವಸ್ಥಾನದ ಹತ್ರ ಹೋದ್ವಿ. ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ದೇವಸ್ಥಾನಕ್ಕೆ ಪೂಜೆ ಗೀಜೆ ಎಲ್ಲ ಮಾಡಿಸಿ, ಮಾಮೂಲಿ ತೇರೆಲ್ಲ ಎಳಿತಾರಲ್ವ, ಅದೆಲ್ಲನೂ ನೋಡಿಕೊಂಡು ಸ್ವಲ್ಪ ಹಂಗೆ ಜಾತ್ರೆ ಎಲ್ಲ ರೌಂಡ್ ಹಾಕ್ಕೊಂಡು ಖುಷಿ ಖುಷಿಯಾಗಿ ಓಡಾಡಿಕೊಂಡು ಸುತ್ತಾಡ್ಕೊಂಡು ಬಂದ್ವಿ. ಜಾತ್ರೆಗೆ ಯಾರ್ಯಾರು ಹೋಗಿದ್ವಿ ಅಂತ ಅಂದರೆ ನಾನು, ಚಿನ್ನು, ಚಿನ್ನು ಫ್ರೆಂಡು ಭೂಮಿಕಾ ಅಂತ ಹೇಳಿ ಅವಳು, ಹೇಮ, ಪಾಪು, ಇಷ್ಟು ಜನ ಹೋಗಿದ್ವಿ. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು ಇವತ್ತು ಜಾತ್ರೆ. ನಾವು ಬೈಕಲ್ಲಿ ಹೋಗಿದ್ದು, ಹಂಗಾಗಿ ನಾಲ್ಕು ಜನ ಒಟ್ಟಿಗೆ ನಾಲ್ಕು ಜನ ಒಟ್ಟಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಫಸ್ಟು ನಾನು, ಭೂಮಿ, ಹೇಮ ಮತ್ತು ಪಾಪು ಹೋದ್ವಿ. ನಮ್ಮನ್ನು ಅಲ್ಲಿ ಜಾತ್ರೆ ಹತ್ರ ಇಳಿಸ್ಬಿಟ್ಟು ವಾಪಸ್ ಬಂದು ಚಿನ್ನಿ ಮತ್ತು ಹೇಮ ಇಬ್ಬರು ಬಂದರು. ಅಲ್ಲಿಂದ ಬಂದು ಪೂಜೆ ಎಲ್ಲ ಮಾಡಿಸಿ ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡು ಓಡಾಡ್ತಾಯಿದ್ದೋ. ಆಮೇಲೆ ಭೂಮಿ ಟೈಮ್ ಆಗುತ್ತೆ, ಊರಿಗೆ ಹೋಗಬೇಕು, ನಮ್ಮ ಊರಿಗೆ ಲಾಸ್ಟ್ ಬಸ್ಸು ನಾಲ್ಕೂವರೆಗೆ ಇರೋದು ಅಂತ ಹೇಳಿದ್ಲು. ಅದಕ್ಕೆ ಅವಳನ್ನ ಕರ್ಕೊಂಡೋಗಿ ಬ ಆಟೋ ಹತ್ತಿಸಿದ್ವಿ. ಆಟೋ ಹತ್ತಿಸ್ಬಿಟ್ಟು ವಾಪಸ್ ಬರ್ ಬರ್ತಾ ಅಲ್ಲಿ ಹಸುಗಳೆಲ್ಲನೂ ಮಾಮೂಲಿ ಅದೇನೋ ಇದಕ್ಕೆ ಅಂತ ನಿಲ್ಲಿಸ್ಕೊಂಡಿರ್ತಾರಲ್ಲ, ರೇಸ್ಗೆ ಅಂತ ಏನೋ ನಿಲ್ಲಿಸ್ಕೊಂಡಿದ್ರು. ಅದನ್ನೆಲ್ಲ ನೋಡಿಕೊಂಡು ರಾಟ್ಮಣೆ ಆಡೋದ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಅಲ್ಲಿಗೆ ಬಂದು ನಮ್ಮನೆಯವ್ರಿಗೆ ವೀಡಿಯೋ ಮಾಡಿ ಅಂತ ಕೊಟ್ಟಿದ್ದು. ಅವ್ರು ವೀಡಿಯೋನೂ ಮಾಡಿಲ್ಲ, ಏನೂ ಮಾಡಿಲ್ಲ, ಅವ್ರ ಪಾಡ್ಗೆ ಅವ್ರು ನಿಂತ್ಕೊಬಿಟ್ಟಿದ್ರು. ಹಂಗೆ ಸಂಜೆ ಟೈಮ್ ಮನೆಗೆ ಬಂದು ಊಟ ಮಾಡಿ ನಮ್ಮ ದಿನ ಹೀಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.